ಹಲೋ.
ಹಲೋ. ಹಾ.
ಹಾಂ, ನಮಸ್ತೆ ಅಮ್ಮ, ಇದು ಭೂಮಿಕಾ vijayavani ಯಿಂದ ರಿಪೋರ್ಟರ್ ಕಾಲ್ ಮಾಡ್ತಾ ಇರೋದು.
ಹಾ, ಗೊತ್ತಾಯ್ತು ಗೊತ್ತಾಯ್ತು, ಹೇಳಮ್ಮ, ಹೇಗಿದ್ಯಾ?
ಹಾಂ, ನಾನು ಚೆನ್ನಾಗಿದ್ದೀನಿ. ಅದೇ ಅಮ್ಮ, ಈಗ ಮುಂಚೆ ಅವರೇ ನಿಮ್ಮ ಮೇಲೆ ಅದೇ ಸ್ವರ್ಣಲತಾ ಅನ್ನುವಂಥ ಆ್ಯಕ್ಟ್ರೆಸ್ಸು ಆರೋಪ ಮಾಡಿದರು. ಈಗ ನೋಡಿದ್ರೆ ನೀವೇ ಮತ್ತೆ ಹೇಳಿದಿರ ವಂಚನೆ ಅಂತ. ಸೊ ಏನದು ಕ್ಲಾರಿಟಿ ಬೇಕಿತ್ತು, ಏನು ಏನು?
ಕೇಳಿಸ್ಕೊಳಮ್ಮ, ಅವನು ಹರೀಶ್ ಅರಸು ನಮ್ಗೆ ಪಿ ಆರ್ ಹರೀಶ್ ಅರಸುನಿಗೆ ಎಲ್ಲ ಪ್ಯಾಕೇಜ್ ಕೊಟ್ಟು ಮಾತಾಡಿದ್ವಿ ಎಲ್ಲ ಸಿನಿಮಾ ಪ್ರಚಾರಕ್ಕೆ ಅಂತ.
ಓಕೆ
ಓಕೆ, ಪ್ರಚಾರ ಎಲ್ಲ ಆಯ್ತಾ ಆಯ್ತಾ ಅವನಿಗೆ ಸ್ವಲ್ಪ ಮದ್ ಮಧ್ಯೆ ಅರ್ಜೆಂಟ್ ಅರ್ಜೆಂಟ್ ಆಗಿ ದುಡ್ಡು ಕೇಳೋನು. ಸರಿ, ನಾವು ಮಾತಾಡಿದ್ದಕ್ಕಿಂತ ಸ್ವಲ್ಪ ಅಡ್ವಾನ್ಸ್ ಆಗಿ ಕೊಟ್ಟಿದ್ವಿ, ಇರ್ಲಿ ಸಿನಿಮಾ ಆಗ್ಲಿ ಆಮೇಲೆ ಲೆಕ್ಕ ಕೇಳೋಣ ಅಂತ.
ಓಕೆ
ಆಮೇಲೆ ಲೆಕ್ಕ ಕೇಳಕ್ ಹೋದಾಗ ಅವನು ಇಲ್ಲ ಇನ್ನ ನೀವೇ ಕೊಡ್ಬೇಕು, ಲೆಕ್ಕ ಎಲ್ಲ ಕೇಳ್ಬಾರ್ದು ಅಂತ ನಮ್ ಡೈರೆಕ್ಟರ್ಗೆ ಹೇಳ್ತಾ ಇದ್ನಂತೆ.
ಹ್ಮ್
ನಾನು ಹೇಳ್ದೆ ಲೆಕ್ಕ ಬೇಕಪ್ಪ ನಮ್ಗೆ, ನಾವ್ I T ಕೊಡ್ಬೇಕಲ್ಲ, ಲೆಕ್ಕ ಬೇಕೇ ಬೇಕು ಅಂತ, ನಾವೆಲ್ಲ ಲೆಕ್ಕ ಇಟ್ಟಿರ್ತೀವಿ. ಸರಿ, ಅವಾಗ ಅವ್ರವ್ರಿಗೂ ಏನೋ ಸ್ವಲ್ಪ ಮಾತುಕತೆ ಆದಾಗ ಬೆದರಿಕೆ ಕರೆಗಳು ಬೇರೆಯವರಿಂದ.
ಓಕೆ
ಹೆಂಗೆ ಬೇರೆ ನನಗೆ ಮೀಡಿಯಾ ಗೊತ್ತು, ಸೋಷಿಯಲ್ ಮೀಡಿಯಾ, ನಿಮ್ ಪೇಪರ್ ಅವ್ರು ಎಷ್ಟೊಂದ್ ಜನ ಫೋನ್ ಮಾಡಿದ್ದಾರೆ ನಮ್ ಡೈರೆಕ್ಟರ್ಗೆ, ದುಡ್ಡು ಬಂದಿಲ್ಲ ದುಡ್ಡು ಬಂದಿಲ್ಲ ಅಂತ. ಇವನ್ ಕೊಟ್ಟಿಲ್ಲ, ಎಲ್ಲ ಇವನೇ ಇಟ್ಕೊಂಡ್ಬಿಟ್ಟ, ನಾವ್ ಕೊಟ್ಟಿದ್ದೆಲ್ಲ. ಅರವತ್ತಾರು ಸಾವಿರದ ಅರವತ್ನಾಲ್ಕು ಸಾವಿರದ ಎಂಬತ್ ರೂಪಾಯಿ ಏನೋ ಬರುತ್ತೆ, ಅರವತ್ ಲಕ್ಷದ ಅರವತ್ತ ಲಕ್ಷದ ಎಂಬತ್ ಸಾವಿರ ಏನೋ ಬರುತ್ತಲ್ಲಿ ಲೆಕ್ಕ ಇದೆ, ಕೊಟ್ಟಿದೀವಿ ಎಲ್ಲ ಕಂಪ್ಲೇಂಟ್ ಅಲ್ಲಿ.
ಓಕೆ
ಅವನ್ ಏನ್ ಮಾಡೋದು, ಪೇಪರ್ ಅವ್ರಿಗೆಲ್ಲ ಕೊಟ್ಟಿಲ್ಲ, ಅವರೆಲ್ಲ ನಮ್ದು ಕೊತ್ತಲವಾಡಿ ಫೇಮಸ್ ಅಲ್ವಾ, ಎಲ್ಲ ನಮಗ್ ಫೋನ್ ಮಾಡೋರು. ನಾವ್ ಹೇಳುದು ಇಲ್ಲ ಸರ್ ಅವನ ಹತ್ರ ಇಂದ ಬಂದಿದ್ರೆ ನೀವು ಅವ್ರ ಹತ್ರ ಮಾತಾಡಿ ಅಂತ. ಹಿಂಗೆ ಸುಮಾರು ದಿನ ನಡೀತಾ ಇತ್ತು. ಆಮೇಲೆ ಅವ್ನ್ ಕರ್ದು ನಾನ್ ವಾರ್ನ್ ಮಾಡ್ದೆ, ನೀನ್ ಲೆಕ್ಕ ಕೊಡ್ಬೇಕು, ಬೇರೆ ಕಡೆಯಿಂದ ನಂಗೆ ಫೋನ್ ಬರ್ತಾ ಇದೆ ಯಾಕೆ ಅಂದ್ರೆ ಇಲ್ಲ ಹಂಗೆ ಹಿಂಗೆ ನಿಮ್ದು ಇನ್ನು ಕೊಡಿ, ಹೆಂಗ್ ಕೊಡ್ಬೇಕು, ಲೆಕ್ಕ ಕೊಡು, ಏನ್ ಮಾಡಿದ್ಯಾ ನೀನ್, ಸುಮ್ನೆ ಹೇಳ್ಬಿಟ್ರೆ ದುಡ್ಡು ತಗೊಂಡೋಗಿ ಏನ್ ಮಾಡ್ದೆ ಅಂತ.
ಹ್ಮ್ ಹ್ಮ್
ಅದ್ ಕೇಳ್ತಾ ಕೇಳ್ತಾ ನಮ್ ಡೈರೆಕ್ಟರ್ ಮೇಲೆ ಕ್ಲಾಶ್ ಆಯ್ತು. ಹೆಂಗೆ ಅಂದ್ರೆ ಕೇಳಂಗಿಲ್ಲ, ನಾನು ಮೀಡಿಯಾ ಗೊತ್ತು, ಪೇಪರ್ ಗೊತ್ತು, ನಿಮ್ಮ ಅಮ್ಮವ್ರಿಗೆ ಹೇಳು ನೋಡು ನಾನು ಅಂದ್ಬಿಟ್ಟು ಹುಡುಗರ ಕೈಲಿ ಬೆದರಿಕೆ ಹಾಕ್ಸೋದು ನಮ್ ಡೈರೆಕ್ಟರ್ಗೆ, ಹಂಗೆ ಕೇಳಂಗಿಲ್ಲ, ನಮ್ ಡೈರೆಕ್ಟರ್ ಕಡೆಯಿಂದಾನೇ ಬಂದಿದ್ದವನು, ತೊಂದ್ರೆ ಇಲ್ಲ, ನಾನೇ ಎಲ್ಲ ದುಡ್ಡೆಲ್ಲ ಕೊಟ್ಟಿರೋದು.
ಹ್ಮ್.
ಆಮೇಲೆ ಅವನು ಹಂಗೆ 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 ಒಂದೂವರೆ ಎರಡ್ ತಿಂಗಳು ನಡೀತು.
ಹ್ಮ್.
ಆಮೇಲೆ ನಾವು ಹೇಳಿದ್ವಿ ಇಲ್ಲ ಮೀಡಿಯಾದಲ್ಲಿ ನಿಮ್ದೆಲ್ಲ ಬಿಚ್ತೀನಿ ಅನ್ಬಿಟ್ಟು ಕರ್ಕೊಬಂದು ಅವ್ರಿಬ್ರನ್ನ ಕೂರ್ಸಿರೋದು. ದುಡ್ಡು ಕೊಟ್ಟಿಲ್ಲ ಅಂತ, ಅದ್ಯಾರೋ ಚಿಕ್ಕ ಹುಡುಗಿ ಆರ್ ಸಾವಿರ ಏಳ್ ಸಾವಿರ ಕೊಟ್ಟಿಲ್ಲ, ಇನ್ನೊಬ್ಬ ಯಾರೋ ನನ್ಗ್ ದುಡ್ಡು ಬಂದಿಲ್ಲ ಅಂತ. ಆಮೇಲೆ ವರ್ಷ ಆಗಿದೆ ಶೂಟಿಂಗ್ ಮುಗ್ದು, ನಾವ್ ಅಂತ ಇಂಟರ್ವ್ಯೂ ಎಲ್ಲ ಮಾಡುವಾಗ ಬರ್ಬೋದಿತ್ತಲ್ಲ, ನಾವ್ ಅಲ್ಲೇ ಇದ್ವಲ್ಲ ಶೂಟಿಂಗ್ ಜಾಗದಲ್ಲಿ ಬಂದ್ ಕೇಳ್ಬೋದಿತ್ತಲ್ಲ, ಎಲ್ಲೂ ಬಂದಿಲ್ಲ.
ಹ್ಮ್. ಹ್ಮ್
ಆಮೇಲೆ ಇವನು ನಿಂದೆಲ್ಲ ಹೇಳ್ತೀನಿ ತಾಳು, ನಿಂದೆಲ್ಲ ನನ್ನ ಹತ್ರ ಇದೆ ಹಂಗೆ ಹಿಂಗೆ ಅಂತ ಹೇಳೋನಂತೆ. ಇವ್ರು ಹೇಳಿದ್ರಂತೆ ನಿಮ್ಮ ಪೇಪರ್ ಅವ್ರು ಏನೇನ್ ರೆಕಾರ್ಡ್ ಕಳ್ಸಿದಾರೆ ಎಲ್ಲ ನನ್ನ ಹತ್ರ ಇದೆಯಪ್ಪ ಅಂತ ಇವ್ರು ಹೇಳಿದಾಗ ಅವನು ಏನೋ ಹೇಳೋದು, ಹಿಂಗೆ ಜಗಳ ಆಯ್ತಾಯ್ತು.
ಹ್ಮ್
ಆಮೇಲೆ ಇನ್ನು ನಾನೇನ್ ಮಾಡಿದೆ, ಇದಾಗಲ್ಲಪ್ಪ ನಿನ್ ಚೇಂಬರಿಗೆ ಲೆಟರ್ ಕೊಟ್ಟು ಕ್ಲಾರಿಟಿ ತಗೋ, ಹಿಂಗಿದ್ರೆ ಆಗಲ್ಲ, ಇದು ಯಾವತ್ತಿದ್ರು ಇದು ಡೇಂಜರ್ ಅಂತ.
ಹ್ಮ್.
ಆಮೇಲೆ ನಾವು ಪೇಪರಿಗೆ ಕೊಟ್ವಿ, ಅವ್ರು ಸಾರಿ ಇವ್ರಿಗೆ ಕೊಟ್ವಿ ಚೇಂಬರ್ ಅವ್ರಿಗೆ, ಅವರು ಎಲ್ಲ ಕರ್ದು ಟ್ರೈ ಮಾಡಿದ್ರು, ಅವ್ನ್ ಬಗ್ಲಿಲ್ಲ, ಹಂಗೆ ಹಿಂಗೆ ಅಂತ ಒಂದ್ ಮೂರ್ ತಿಂಗಳು ತಳ್ದ.
ಹ್ಮ್
ಆಮೇಲೆ ಚಾನೆಲ್ ಅಲ್ಲಿ ಬೇರೆ ಬೇರೆ ಹುಡುಗಿನ ಯಾರೋ ಕರ್ಕೊಬಂದ್ ನಮ್ ಡೈರೆಕ್ಟರ್ ಬಗ್ಗೆ ನೆಗೆಟಿವ್ ಮಾತಾಡಿಸ್ತಿದ್ದ.
ಹ್ಮ್
ಸರಿ, ಎದುರಿಸಿದ್ನಲ್ಲ, ಯಾವಾಗ್ಲೂ ಹೇಳೋನಲ್ಲ, ನನಗೆ ಚಾನೆಲ್ ಗೊತ್ತು, ಯೂಟ್ಯೂಬ್ ಗೊತ್ತು, ನನ್ಗೆ ನನ್ಗೆಲ್ಲ ಸೋಷಿಯಲ್ ಮೀಡಿಯಾ ಗೊತ್ತು, ಪೇಪರ್ ಗೊತ್ತು, ನಿಮ್ಗೆ ಹಂಗ್ ಬರ್ಸ್ತೀನಿ ಹಿಂಗ. ನನ್ನ ಬರ್ಸೋದಲ್ಲ ಅವನು, ನಮ್ ಡೈರೆಕ್ಟರ್ಗೂ ಎದುರಿಸ್ತಿದ್ದ, ನನ್ ಮುಂದೆ ಹೇಳಿಲ್ಲ.
ಅಂದ್ರೆ ಆ ಹುಡುಗಿ ಸ್ವರ್ಣಲತಾ ಇದೇ ವಿಚಾರವಾಗಿ ಇವ್ರು ಹೇಳ್ಕೊಟ್ಟು ಮಾತಾಡಿದಾಳೆ ಅಂತ
ಇವಳು ಇದೆಲ್ಲ ಆದ್ಮೇಲೆ ಹುಡುಗಿ ಬಂದಿರೋದು. ಸಿನಿಮಾ ಮುಗ್ದು ಒಂದು ವರ್ಷ ಒಂದೂವರೆ ವರ್ಷ ಆಗೋಗಿದೆ. ನಾವು ಸಿನಿಮಾ ಬರೋಷ್ಟ್ರಲ್ಲೇ ಒಂದ್ ವರ್ಷ ಆಗಿತ್ತು. ಅವಳು ಅವಾಗಿಲ್ಲ ಇವಾಗ ಬಂದವಳೆ ಅಂದ್ರೆ ನೀವೇ ಲೆಕ್ಕ ಹಾಕಲ್ಲ. ನಾವು ಪ್ರಚಾರ ಮಾಡುವಾಗ ಅಷ್ಟೆಲ್ಲ ಜನ ಬಂದಾಗ ಅವಳು ಅಲ್ಲೇ ಬರ್ಬೋದಿತ್ತಲ್ಲ, ದುಡ್ಡು ಬಂದಿಲ್ಲ ಅಂತ. ಅದೆಲ್ಲ ಇವನ್ ರೆಡಿ ಮಾಡಿ ಕೂರ್ಸಿದ್ ಹೇಳಿದ್ದ, ನಿಮ್ದೆಲ್ಲ ತೆಗಿತೀನಿ ಅಂತ ಡೈರೆಕ್ಟರ್ ಎದುರಿಸಿದ್ದ. ಹಂಗಾಗಿ ಇಷ್ಟ ಆಯ್ತು. ಆಮೇಲೆ ನಾವೇನ್ ಮಾಡಿದ್ವಿ, ಇಂಜೆಕ್ಷನ್ ಆರ್ಡರ್ ತಂದ್ವಿ. ಆಮೇಲೆ ಅದು ಚಾನೆಲ್ ಮೇಲೆಲ್ಲ ಸುಮ್ನೆ ಏನಕ್ಕೆ ನೆಗೆಟಿವ್ ಅಂದ್ಬಿಟ್ಟು ಎಲ್ಲಾ ಕಡೆ ನೆಗೆಟಿವ್ ಓಡಿಸ್ತಿದ್ದ ನನ್ ಬಗ್ಗೆ. ಅವಾಗ ಹೋಗಿ ಇಂಜೆಕ್ಷನ್ ಆರ್ಡರ್ ತಗೊಬಂದ್ವಿ. ಆವಾಗ ಚಾನೆಲ್ ಅವ್ರು ಸುಮ್ನೆ ಆದ್ರು. ಆಮೇಲೆ ನಾವು ಕಾನೂನ್ಗೆ ಹೋದ್ವಿ, ಹಿಂಗೆ ಬಿಟ್ರೆ ಆಗಲ್ಲ, ದುಡ್ಡೆಲ್ಲ ಇತ್ತಲ್ಲ, ಲೆಕ್ಕ ಎಲ್ಲ ಕೊಟ್ಟಿದೀವಿ, ಎಫ್ ಐ ಆರ್ ಮಾಡ್ಸಿದ್ವಿ. ಅವನು ಎದುರಿಸ್ತಿದ್ದ.
ಅಂದ್ರೆ ನೀವು ನೀವು ಪ್ರಮೋಷನ್ಗೆ ಅಂತ ಕೊಟ್ಟಿರೋಂತ ಅರವತ್ನಾಲ್ಕು ಲಕ್ಷದಲ್ಲಿ ಜೆನ್ಯೂನ್ ಆಗಿ ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ನಿಮ್ಗೆ
ಅದು ಲೆಕ್ಕ ಕೊಡ್ತಾ ಇಲ್ಲ ಅವನು, ಸರಿಯಾಗಿ ಲೆಕ್ಕ ಕೊಟ್ಟಿಲ್ಲ ಅವನು. ಲೆಕ್ಕ ಕೊಟ್ರೆ ಹೇಳ್ಬೋದು ಏನ್ ಖರ್ಚಾಗಿದೆ ಅಥವಾ ನಾವು ಕೊಡ್ಬೇಕಾ ಅವ್ನ್ ಕೊಡ್ಬೇಕಾ. ಅದ್ ಕೇಳಿದ್ದಕ್ಕೆ ಜಗಳಕ್ ಬಂದಿದ್ದಾನೆ. ಓಕೆ, ಅವ್ನ್ ಕೇಳ್ಬಾರ್ದು ಅಂತ ಇರ್ಬೇಕು ಅಂದ್ರೆ ನಾವ್ ಯಾಕೆ ಕೇಳ್ಬಾರ್ದು, ಅವನೇ ಕೇಳ್ಬಾರ್ದು, ಅದ್ ಕೇಳಬಾರ್ದು ಅಂತ, ನೀವ್ ಕೇಳ್ಬಾರ್ದು ನಾನು ಹೇಳಲ್ಲ ಅಂತ, ನೀವ್ ಇನ್ನು ಕೊಡಿ ಅಂತ. ಸರಿ, ಲೆಕ್ಕ ಯಾಕೆ ಕೇಳ್ಬಾರ್ದು ಅಂತ ನಾನು ಆಮೇಲೆ ಅದಕ್ಕೆ ಆಮೇಲೆ ಆಮೇಲೆ ನಮ್ ಡೈರೆಕ್ಟರ್ಗೆ ಒತ್ತಡ ಶುರುವಾಯ್ತು. ಹಂಗಾಗಿ ನಾನು ಎದುರಿಸ್ತಿದ್ದ, ನನ್ಗೆ ಅವ್ನ್ ದುಡ್ಡು ಕೊಡಲ್ಲ ಅದೆಲ್ಲ ಓಕೆ, ಹೆದರಿಕೆ ಬೆದರಿಕೆ ಕರೆಗಳು ಬೇರೆ ಬೇರೆಯವರೆಲ್ಲ ಫೋನ್ ಮಾಡೋದು ನಮ್ ಡೈರೆಕ್ಟರ್ಗೆ, ನಿನ್ನೇನು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೋಡು ಹಂಗೆ ಹಿಂಗೆ ಅಲ್ಲಿ ಬರ್ತೀನಿ ಮನೆ ನಿಮ್ಮನೆ ಹತ್ರ ಬ ಏನೇನೋ ಎದುರ್ಸೋರಂತೆ.
ಹ್ಮ್
ಅದೆಲ್ಲ ರೆಕಾರ್ಡ್ ಕೊಟ್ಟಿದೀವಿ, ಕೋರ್ಟಿಗೆ ಕೊಟ್ಟಿದೀವಿ ನಾವ್ ಅದೆಲ್ಲ.
ಓಕೆ, ಅರವತ್ನಾಲ್ಕು ಲಕ್ಷದಲ್ಲಿ ಎಷ್ಟು ಕ್ಯಾಶ್ ಎಷ್ಟು ಫೋನ್ ಪೇ ಅಂತ ಏನಾರು ಅಂದಾಜಿದೆಯಾ ಹೇಗೆ?
ಅದೆಲ್ಲ ಅವ್ನ್ ಕೊಡ ಕೊಟ್ಟಿಲ್ಲಮ್ಮ, ಲೆಕ್ಕ ಕೊಟ್ಟಿಲ್ಲಮ್ಮ ಅವನು. ಫೇಕ್ ಫೇಕ್ ಲೆಕ್ಕ ಎಲ್ಲ ಕೊಟ್ಟಿದ್ದಾನೆ. ಅದು ಈಗ ಕಂಪನಿಲಿ ನಿಮ್ ಕಂಪನಿ ಅಂದ್ರೆ ನಿಮ್ ಕಂಪನಿಗೆ ಹೋಗಿರ್ಬೇಕು, ಅದು ಬಂದಿಲ್ಲ ನಮ್ಗೆ.
ಓಕೆ,
ನಿಮ್ ಕಂಪನಿ ಅಂದ್ರೆ ನಿಮ್ ಕಂಪನಿಗೆ ಹೋಗ್ಬೇಕು. ಈಗ ನಿಮಗ್ ನಾವ್ ಕೊಡ್ಬೇಕು ಅಂದ್ರೆ ನೀವು ಹೋದ್ಮೇಲೆ ಯಾಕೆ ಫೋನ್ ಮಾಡ್ತೀರಾ? ಹೋಗಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅವನು ಇಟ್ಕೊಂಡ್ಬಿಟ್ಟು ತರ್ಲೆ ಮಾಡಿದ. ಅವನಿಗೇನು ಅಂದ್ರೆ ಬೇರೆ ಯಾರು ಹೋಗಲ್ವಲ್ಲಮ್ಮ, ಹೋಗಕ್ ಹೋಗಲ್ವಲ್ಲಮ್ಮ ಯಾರುವೆ, ಕೋರ್ಟು ಕಚೇರಿ ಅಂತ ಹೋಗಕ್ ಹೋಗಲ್ವಲ್ಲಮ್ಮ.
ಹ್ಮ್ ಆದ್ರೆ ಅವ್ರು ಹೇಳ್ತಾ ಇರೋದು ನಿಮ್ ಅಂದ್ರೆ ಅವ್ರು ಅವ್ರ ಒಂದ್ ಮಾತಿನ ವರ್ಷ ಏನಂದ್ರೆ, ನಾನು ಬೇರೆ ಇವೆಂಟ್ಗಳು ಮಾಡ್ಕೊಟ್ಟಿದೀನಿ, ಇನ್ನೂ ಖರ್ಚಾಗಿದೆ ಅಂತ. ನಿಮ್ಗೆ ಲೆಕ್ಕ ಕೊಟ್ರೆ ಅದು ಕ್ಲಾರಿಟಿ ಸಿಗುತ್ತೆ.
ಲೆಕ್ಕ ಕೊಡ್ಬೇಕಲ್ಲ, ಅವ್ನು ಯಾಕೆ ಕೊಡ್ತಾ ಇಲ್ಲ? ಲೆಕ್ಕ ಕೊಡೋ ಒಂದಿದ್ಕೆ ಜಗಳ ಆಗಿ ನಾವು ಕೋರ್ಟ್ ವರ್ಗು ಹೋಗೋರ್ಗು ಯಾಕೆ ಜಗಳ ಮಾಡ್ಕೊಂಡೆ? ಕೊಡ್ಲಿ ಬಿಡಿ, ಕೋರ್ಟ್ಗೆ ಕೊಡ್ತಾನ್ ಬಿಡಿ ಲೆಕ್ಕ, ಅಲ್ಲೇ ನೋಡೋಣ, ನಾನ್ ಸುಮ್ನೆ ಹೋಗ್ತೀನ ಕೋರ್ಟ್ಗೆ. ಅದಿದ್ಮೇಲೆ ಯಾಕೆ ಕೊಡ್ಲಿಲ್ಲ ಅವ್ನ್? ಲೆಕ್ಕ ಕೊಟ್ಟಿಲ್ಲ ಅವನು. ಇನ್ನೂ ಇಪ್ಪತ್ತೆಂಟು ಲಕ್ಷ ಕೊಡ್ಬೇಕು ಅಂದ್ರೆ ಬ್ಲಾಂಕ್ ಆಗಿ ಯಾರು ಕೊಡ್ತಾರಮ್ಮ ಇಪ್ಪತ್ತೆಂಟು ಲಕ್ಷ? ಯಾರ್ ಕೊಡ್ತಾರೆ? ಈಗ ನೀನ್ ನೂರ್ ರೂಪಾಯಿ ಕೊಟ್ರೆ ನಾನ್ ಲೆಕ್ಕ ಕೊಟ್ರೆ ಇನ್ನ ನೂರ್ ಇಪ್ಪತ್ತಿದ್ರೆ ನಾನ್ ಕೊಡ್ತೀನಿ. ಲೆಕ್ಕ ಕೊಡ್ತಾ ಇಲ್ಲ, ಲೆಕ್ಕ ಕೇಳ್ಬಾರ್ದಂತೆ, ಯಾರು ಕೇಳಲ್ವಂತೆ. ಒಂದು ರೌಡಿಸಮ್, ಒಂದು ಹುಡುಗರು ಬಿಟ್ಟು ರೌಡಿಸಮ್ ಮಾಡ್ತಾನೆ ಗೊತ್ತಾ ನಿಮ್ಗೆ?
ಹ್ಮ್ ಹ್ಮ್ ಹ್ಮ್
ಹೆದ್ರಿಕೆ, ಏಕದಿಂದ ದುಡ್ಡು ಬಂದಿಲ್ಲ ಅನ್ನೋದು, ಜೂನಿಯರ್ ಇಂದ ದುಡ್ಡು ಬಂದಿಲ್ಲ ಅನ್ನೋದು, ಅವರೆಲ್ಲ ಕೊಡದೇ ಇರ್ತಾರೆ. ನಾನು ಫಸ್ಟ್ ಫಸ್ಟ್ ಅವರೇ ಕೊಡಲ್ಲ ಅಂತ ಆಮೇಲೆ ನಮ್ಮ ಮೇಲೆ ಹೇಳಕ್ ಶುರು ಮಾಡ್ಬಿಟ್ಟೆ. ಎಲ್ಲಿ ನೋಡೋ ಕೊತ್ತಲವಾಡಿ ದುಡ್ಡು ಬಂದಿಲ್ಲ, ಯಾರ್ ಕೇಳೋ ಕೊತ್ತಲವಾಡಿ ದುಡ್ಡು ಬಂದಿಲ್ಲ, ನೆಗೆಟಿವ್ ಹಬ್ಬಿಸ್ಬಿಟ್ಟ.
ಹ್ಮ್ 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 ಹ್ಮ್
ಅಷ್ಟೇ, ಏನಿಲ್ಲ. ಅದಕ್ಕೆ ನಾವು ಕೋರ್ಟ್ಗೆ ಹೋಗಿದೀವಮ್ಮ. ಕೋರ್ಟಲ್ಲಿ ತೀರ್ಮಾನ ಆಗುತ್ತೆ ಬಿಡಮ್ಮ, ಯಾಕೆ ತಲೆ ಕೆಡ್ಸ್ಕೊಳ್ಳೋದು, ನಾವು ತಪ್ಪ ಅವ್ರ ತಪ್ಪ ಅಂತ.
ಹ್ಮ್ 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 ಓಕೆ, ಓಕೆ.
ಅಷ್ಟೇ, ಇನ್ನೇನು. ಓಕೆ